ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Shri Durga Parameshwari educational trust, Mallathahalli, Bengaluru. J S ಪದವಿ ಪೂರ್ವ ಕಾಲೇಜು, ಕನ್ನಡಪ್ರಭ ದಿನಪತ್ರಿಕೆ ಮತ್ತು ಸುವರ್ಣ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಸುದ್ದಿ ವಾಹಿನಿ ಸಹಯೋಗದೊಂದಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ದ್ವಿತೀಯ ಪಿಯುಸಿ ಪಬ್ಲಿಕ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ರಾಜ್ಯ ಮಟ್ಟದ ಒಟ್ಟು ಮೂವತ್ಮೂರು ರ್ಯಾಂಕ್ ಪಡೆದ ಮತ್ತು ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭವನ್ನ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಸ್ಥಳ ಜೆಎಸ್ಎಸ್ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಬಿವಿ ಮಲ್ಲಿಕಾರ್ಜುನಯ್ಯ, ಸಂಪಾದಕರು, ಸಮನ್ವಯ ಮತ್ತು ವಿಶೇಷ ಯೋಜನೆ, ಕನ್ನಡಪ್ರಭ, ಶ್ರೀ ಮಂಜುನಾಥ್ ದ್ಯಾವನ್ ಗೌಡರು, ಸಹಾಯಕ ಜನರಲ್ ಮ್ಯಾನೇಜರ್, ಕನ್ನಡಪ್ರಭ, ಅಧ್ಯಕ್ಷತೆಯನ್ನ ಪ್ರೊಫೆಸರ್ ಡಾಕ್ಟರ್ ಜಯರಾಮ್ ಶೆಟ್ಟಿ ಎಸ್, ಅಧ್ಯಕ್ಷರು ಹಾಗೂ ನಿರ್ದೇಶಕರು, ಶ್ರೀ ದುರ್ಗಾ ಪರಮೇಶ್ವರಿ ಎಜುಕೇಶನಲ್ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಸ್ವಾಗತವನ್ನ ಕೋರಿದವರು ಶ್ರೀಮತಿ ವಿಜಯಲಕ್ಷ್ಮಿ ಎನ್ ಕೆ, ಪ್ರಾಚಾರ್ಯರು, ಜೆಎಸ್ ಪದವಿ ಪೂರ್ವ college, professor doctor Jayaram Shetty S, ನಿರ್ದೇಶಕರು, ಅಧ್ಯಕ್ಷರು, ಶ್ರೀ ದುರ್ಗಾ ಪರಮೇಶ್ವರಿ ಎಜುಕೇಶನಲ್ ಟ್ರಸ್ಟ್ ಮತ್ತು ಶಿಕ್ಷಕ, ಶಿಕ್ಷಕೇತರ ಮತ್ತು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದ ಸ್ವಾಗತವನ್ನ ಕೋರಿದ್ರು.
ಬಹಳಷ್ಟು ವಿದ್ಯಾರ್ಥಿಗಳನ್ನು ಈ ಸಮಾಜದಲ್ಲಿ ಒಬ್ಬ ಪ್ರಬುದ್ಧ ಪ್ರಜೆಯನ್ನಾಗಿಸಿದೆ. ಅತ್ಯಂತ ಹೆಚ್ಚು ಅಂಕಗಳನ್ನ ಮಾತ್ರವಲ್ಲ, ರ್ಯಾಂಕ್ಗಳನ್ನು, ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಈ ಸಮಾಜಕ್ಕೆ ನೀಡಿದಂತಹ ಹೆಮ್ಮೆ ಜಿ ಎಸ್ ಪದವಿ ಪೂರ್ವ ಕಾಲೇಜಿನ ಒಂದು ಹೆಗ್ಗಳಿಕೆಯೂ ಹೌದು. ಇಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಶಿಕ್ಷಕರು ಕೂಡ ವಿದ್ಯಾರ್ಥಿಗಳಿಗಾಗಿ ತಮ್ಮ ಬದುಕನ್ನೇ ಮುಡಿಪಾಗಿಸಿದ್ದಾರೆ.
ವಿದ್ಯಾರ್ಥಿಗಳ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲೂ ಇರ್ತಕ್ಕಂತಹ ಆ ಪ್ರತಿಭೆ ಇದ್ದಿರಬಹುದು, ಓದುವ ಶ್ರದ್ಧೆ ಇದ್ದಿರಬಹುದು, ಪ್ರತಿಯೊಬ್ಬರನ್ನೂ ಕೂಡ ಆಶ್ಚರ್ಯಚಕಿತರನ್ನಾಗಿಸುತ್ತದೆ. ಅದೇ ರೀತಿ ಪದವಿ college ಕೂಡ ಇದೀಗ ತಾನೇ ತನ್ನ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಇಂತಹ ಹೆಗ್ಗಳಿಕೆಯನ್ನ ಜೆ ಎಸ್ ಪದವಿ college ಹಾಗೂ ಪದವಿ ಪೂರ್ವ college ತನ್ನ ಮುಡಿಗೇರಿಸಿಕೊಂಡಿದೆ. ಪ್ರತಿಭಾ ಪುರಸ್ಕಾರ ಸಮಾರಂಭಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ.
ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ.
ಮಾತೆ ದುರ್ಗೆಗೆ ಶಿರಬಾಗಿ ವಂದಿಸುತ್ತಾ ಎಲ್ಲರಿಗೂ ಶುಭ ವಂದನೆಗಳು. ವೇದಿಕೆಯ ಮೇಲೆ ಆಗಮಿಸಿರುವ ಗಣ್ಯರೇ, ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಶಿಕ್ಷಕರೇ, ಪೋಷಕರೇ, ಸರ್ವರಿಗೂ ಪ್ರತಿಭಾ ಪುರಸ್ಕಾರ ಸಮಾರಂಭಕ್ಕೆ ಆತ್ಮೀಯವಾದ ಗೌರವಪೂರ್ವ ಸ್ವಾಗತ, ಸುಸ್ವಾಗತ. ಮೊದಲಿಗೆ ವೇದಿಕೆ ಮೇಲೆ ಉಪಸ್ಥಿತರಿರುವ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವ ಹಿರಿಯರೂ ಆಗಿರುವ ಶ್ರೀ ಬಿ ವಿ ಮಲ್ಲಿಕಾರ್ಜುನಯ್ಯ, ಸಂಪಾದಕರು, ಸಮನ್ವಯ ಮತ್ತು ವಿಶೇಷ ಯೋಜನೆ, ಕನ್ನಡಪ್ರಭ ಸರ್, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಜನರಲ್ ಮ್ಯಾನೇಜರ್, ಕನ್ನಡಪ್ರಭ ಸರ್, ತಮ್ಮ ಪ್ರೀತಿಪೂರ್ವಕ ಆಗಮನಕ್ಕೆ ತಮಗೆ ಸ್ವಾಗತವನ್ನು ಕೋರುತ್ತೇನೆ. ಉಪಾಧ್ಯಕ್ಷೆ ಶ್ರೀಮತಿ ಸುಲತಾ ಜೆ ಶೆಟ್ಟಿ ಮೇಡಮ್ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಪತ್ರಿಕಾ ಪ್ರತಿನಿಧಿ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಜೆಎಸ್ ಪದವಿ ಕಾಲೇಜಿನ ಪ್ರಭಾರ ಪ್ರಾಂಶುಪಾಲ್ಯರಾದ ಶ್ರೀಮತಿ ಪ್ರತಿಭಾ ಕಲಸ್ ಅವರಿಗೂ ಸ್ವಾಗತ ಕೋರುತ್ತೇನೆ. ಇಲ್ಲಿ ಆಗಮಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಕೋರುತ್ತೇನೆ.
ದೀಪಜ್ಯೋತಿರ್ಪರಬ್ರಹ್ಮ ಸಂಧ್ಯಾದೀಪ ನಮೋಸ್ತನ ಸಂಪದಃ. ಶುಭಂ ಕುರು ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ.
ನಾವು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಕೊಟ್ಟಂಥ ಪ್ರತಿಭಾ ಪುರಸ್ಕಾರ ಆಗ ನಾವು ಎಂಬತ್ತೈದು ಪರ್ಸೆಂಟ್ ಕೊಟ್ಟಿದ್ದೇವೆ, ತೊಂಬತ್ತು ಪರ್ಸೆಂಟ್ ಕೂಡ ಕೊಟ್ಟಿದ್ದೇವೆ, ಕಡಿಮೆ ಸಂಖ್ಯೆ ಇತ್ತು ಅಂತ. ಅದೇ ಕಳೆದ ಬಾರಿ ಎಂಟು ರ್ಯಾಂಕ್ಗಳನ್ನು ಪಡ್ಕೊಂಡಿರ್ತಂಥ ವಿದ್ಯಾರ್ಥಿಗಳಿಗೆ ಇಪ್ಪತ್ತ ಏಳು ವಿದ್ಯಾರ್ಥಿಗಳಿಗೆ ಕೂಡ ನಾವು ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದೇವೆ.
ಈ ಬಾರಿ ತೊಂಬತ್ತು ಪರ್ಸೆಂಟಿಗೆ ನಾವು ಪ್ರತಿಭಾ ಪುರಸ್ಕಾರ ಮಾಡಲಿಕ್ಕೆ ಆಗೋದೇ ಇಲ್ಲ ಜಯರಾಮ್ ಶೆಟ್ರೆ. ನಾವು ರ್ಯಾಂಕ್ನ ತಗೋಬೇಕು ಅಂತ ಏನೊಂದು ಐದು ಹತ್ತು ರ್ಯಾಂಕ್ ಸಿಗಬಹುದು ಅಂತ ನಾವು ಆಲೋಚನೆ ಮಾಡಿದಾಗ ಎಷ್ಟು ರ್ಯಾಂಕ್ ಕೊಟ್ಟಿದ್ದಾರೆ ಗೊತ್ತಾ? ಮೂವತ್ತ ಮೂರು ರ್ಯಾಂಕ್ಗಳನ್ನು ಕೊಟ್ಟಿದ್ದಾರೆ ಜೆ ಎಸ್ ಪದವಿ ಪೂರ್ವ college.
ಕೆಲಸಕ್ಕೆ ಸೇರಿ ಸಂಪಾದಕೀಯ ವಿಭಾಗದಲ್ಲಿ ಹಂತ ಹಂತವಾಗಿ ಮೇಲೇರಿ ಬಂದು ನಂತರ ಇವರು ಬಹಳಷ್ಟು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ, ನಿರ್ವಹಿಸುತ್ತಿದ್ದಾರೆ. ಜೆಎಸ್ ವಿಪೂರ್ವ ಕಾಲೇಜಿನ ನಮ್ಮ ಅತ್ಯುತ್ತಮ ವಿದ್ಯಾರ್ಥಿಗಳ ಕುರಿತು ಗೌರವದ.
ಎಲ್ಲರಿಗೂ ನಮಸ್ಕಾರ. ಕನ್ನಡಪ್ರಭ ಮತ್ತು ಸುವರ್ಣ ನ್ಯೂಸ್ ಚಾನಲ್ನವರು ಇವತ್ತು ಜೆ ಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸುವ ಮೂಲಕ ಈ ಪ್ರದೇಶದ ಹಾಗೂ ವಿದ್ಯಾರ್ಥಿಗಳ ಹಾಗೂ ಪೋಷಕರ ಮನಸ್ಸನ್ನು ಆಕರ್ಷಿಸುವ ಜೊತೆಗೆ ಶಿಸ್ತುಬದ್ಧವಾದ ನಡವಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಈ ಸಂಸ್ಥೆಗೆ ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದಕ್ಕೆ ಮುಂಚೆ ಅನೇಕ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಆ ಕೆಲಸ ಮಾಡಿದ ಅನುಭವವನ್ನು ಇಲ್ಲಿ ಆ ಮೂಸೆಯಲ್ಲಿ ಇದನ್ನು ಧಾರೆ ಎರೆದಿದ್ದಾರೆ. ಇಲ್ಲಿ ಇವತ್ತು ಎಲ್ಲರಲ್ಲಿಯೂ ಕೂಡ ಒಂದು ರೀತಿಯಲ್ಲಿ ಆರಂಭದಲ್ಲಿ ಬರ್ತಾ ನೋಡಿದೆ ಜಾನಪದ, ಇಲ್ಲಿ ನೃತ್ಯ, ಸಂಗೀತ ಎಲ್ಲವನ್ನು ಯಾವುದಕ್ಕೂ ಕಡಿಮೆ ಇಲ್ಲ, ಎಲ್ಲವನ್ನೂ ಕೂಡ ಮಕ್ಕಳಿಗೆ ಮೈಗೂಡಿಸ್ಕೊಳ್ಳಿಕ್ಕಾಗ್ತಕ್ಕಂಥ ಎಲ್ಲ ಕೆಲಸ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈ ಶಿಕ್ಷಣ ಸಂಸ್ಥೆ ಇವತ್ತು ಬಹುಶಃ ಈ ಪ್ರದೇಶಕ್ಕೆ ಬಹಳ ಪ್ರಮುಖವಾಗಿದೆ, ಬೆಳೆದಿದೆ ಅಂತೇಳಿ ನಾನು ಭಾವಿಸ್ತೇನೆ.
ಆತ್ಮೀಯ ರಕ್ಷಕರೇ, ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಮಾಧ್ಯಮ ಪ್ರತಿನಿಧಿಗಳೇ ಮತ್ತು ಎಲ್ಲ ಆಹ್ವಾನಿತ ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಪ್ರಾರಂಭದಲ್ಲಿ ನಾನು ನಮ್ಮ ವಿದ್ಯಾಸಂಸ್ಥೆಯ ಪರವಾಗಿ ಶುಭಾಶಯಗಳನ್ನು, ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ಸಲ್ಲಿಸುತ್ತಾ ಅತ್ಯಂತ ಒಂದು ಅಪೂರ್ವವಾದ ಸಮಾರಂಭದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೇವೆ. ನಮ್ಮ ಜೆ ಎಸ್ ಪದವಿ ಪೂರ್ವ ಕಾಲೇಜಿನ ಈ ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಪಡೆದ ಮೂವತ್ತ್ಮೂರು ರ್ಯಾಂಕ್ಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಅವರ ರಕ್ಷಕರೊಂದಿಗೆ, ಜೊತೆಗೆ ಶೇಕಡ ತೊಂಬತ್ತಕ್ಕಿಂತಲೂ ಹೆಚ್ಚು ಅಂಕ ಪಡೆದ ಎಲ್ಲ ವಿದ್ಯಾರ್ಥಿಗಳನ್ನು ಅವರ ರಕ್ಷಕರೊಂದಿಗೆ ಕರೆಸಿ ಅವರನ್ನು ಗುರುತಿಸಬೇಕು, ಅವರ ಮನಸ್ಸನ್ನು ಮುಟ್ಟಬೇಕು, ಬೇರೆ ವಿದ್ಯಾರ್ಥಿಗಳಿಗೆ ಅದು ಪ್ರೇರಣೆಯಾಗಬೇಕು, ಉದಾಹರಣೆಯಾಗಬೇಕು. ಇಂತಹ ಆದರ್ಶ ವಿದ್ಯಾರ್ಥಿಗಳು, ಪ್ರತಿಭಾವಂತ ವಿದ್ಯಾರ್ಥಿಗಳ ಒಂದು ಸಮಾಗಮ ಅಂತಕ್ಕಂಥದ್ದು ಒಂದು ಪೂಜ್ಯತೆಯ ವಾತಾವರಣವನ್ನು ಕೊಡ್ತದೆ ಅಂತಕ್ಕಂಥ ನಂಬಿಕೆ ಉಳ್ಳವನು ನಾನು.
ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ ಅಂತ ಹೇಳ್ತಾರೆ. ಯಾಕೆಂದರೆ ನಾನು ಒಬ್ಬ ಪ್ರೊಫೆಸರ್ ಆಗಿ ಒಂದು ಈ ಸಮಾಜಕ್ಕೆ ಬ್ರಿಡ್ಜನ್ನು ಕಟ್ಟಲಿಕ್ಕೆ, ರೋಡನ್ನು ಕಟ್ಟಲಿಕ್ಕೆ, ಇನ್ನಿತರ ಕೆಲಸಗಳನ್ನು ಕಟ್ಟಲಿಕ್ಕೆ ಅಥವಾ ಡ್ಯಾಮನ್ನು ಕಟ್ಟಲಿಕ್ಕೆ ನನ್ನ ಹತ್ರ ಆಗಲಿಲ್ಲ. ಆದರೆ ನಾನೊಂದು ಒಳ್ಳೆಯ ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಿ ತನ್ಮೂಲಕ ಒಳ್ಳೆಯ ಪ್ರಾಚಾರ್ಯರನ್ನು, ಒಳ್ಳೆಯ ಉಪನ್ಯಾಸಕರನ್ನು ಸೇರಿಸಿಕೊಂಡು, ಪ್ರತಿಭಾವಂತ ಪ್ರಾಚಾರ್ಯ ಉಪನ್ಯಾಸಕರನ್ನು ಸೇರಿಸಿಕೊಂಡು ಒಂದು ಆದರ್ಶದ ಪರಿಕಲ್ಪನೆಯನ್ನು ತರಬೇಕು ವಿದ್ಯಾಸಂಸ್ಥೆಯಲ್ಲಿ ಅಂದುಕೊಂಡವ ನಾನು. ಅದರಂತೆ ಮಾತೆ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥಿಸಿದಾಗ ನಮಗೆ ನನಗೆ ಬಂದಂಥ ಸಂದೇಶ, ನೀವು ಇಲ್ಲಿ ಹೋಗಿ ಪ್ರಾರಂಭ ಮಾಡಿ, ನಿಮಗೆ ಎಲ್ಲ ರೀತಿಯ ದೈವಾನುಗ್ರಹ, ದೇವರ ಅನುಗ್ರಹ ಇದೆ ಅಂತೇಳಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿಯಲ್ಲಿ ಪ್ರಾರ್ಥನೆಯನ್ನು ಹೋಗಿ ಮಾಡಿ ಬಂದಾಗ ತಕ್ಷಣ ಒಂದು ಎರಡೇ ದಿವಸದಲ್ಲಿ ನಮಗೆ ಈ ಒಂದು ಸ್ಥಳಾವಕಾಶ, ಈ ಬಿಲ್ಡಿಂಗ್ ಸಿಕ್ತು. ಆ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಈ ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿದೆ. ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡ್ತಕ್ಕಂಥ ಹಂತದಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಕೇವಲ ನಾನು ಹಣ ಸಂಪಾದನೆ ಮಾಡಬೇಕು. ನಮ್ಮ ದಕ್ಷಿಣ ಕನ್ನಡದವರು, ನಾವು ನಮ್ಮ ಉಡುಪಿ ದಕ್ಷಿಣ ಕನ್ನಡದವರು ಎಲ್ಲ ಕ್ಷೇತ್ರಗಳಲ್ಲಿ ಕೈಯಾಡಿಸಿದವರು. ನಾವು ವ್ಯಾಪಾರದಲ್ಲಿ, ಉದ್ದಿಮೆಯಲ್ಲಿ, ಹೋಟೆಲ್ ಉದ್ಯಮದಲ್ಲಿ, ಇನ್ನಿತರ ಎಲ್ಲ ಕ್ಷೇತ್ರದಲ್ಲಿ ಕೈಯಾಡಿಸಿದವರು. ಬ್ಯಾಂಕಿಂಗ್ ಉದ್ಯಮದಲ್ಲಿ ಐದು ನ್ಯಾಷನಲೈಸ್ಡ್ ಬ್ಯಾಂಕ್ ನಮ್ಮ ಜಿಲ್ಲೆ ಇತ್ತು, ಈಗಿಲ್ಲ, ಈಗಿರೋದು ಒಂದೇ ಹೋಗಿದೆ. ಆದರೆ ಐದು ಬ್ಯಾಂಕನ್ನು ಪ್ರಾರಂಭ ಮಾಡಿದ್ದು ನಮ್ಮ ಜಿಲ್ಲೆ. Syndicate Bank, Canara Bank, Corporation Bank, Vijaya Bank, Karnataka Bank. ನೀವು ಕೇಳ್ಬೋದು, ಇಡೀ ದೇಶಕ್ಕೆ ಕೊಟ್ಟಂಥ ಬಹುದೊಡ್ಡ ಕೊಡುಗೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ, ಈ ದೇಶಕ್ಕೆ ಬಹುದೊಡ್ಡ ಸಾಹಿತ್ಯ ಕ್ಷೇತ್ರಕ್ಕೆ ನಮ್ಮ ಜಿಲ್ಲೆ ಕೊಟ್ಟಿದೆ. ಇವತ್ತು hub of education Dakshina Kannada ಅಂದರೆ ಒಂದು ಕಣ್ ತೆರೀತಾರೆ. ಅಂತಹ ಜಿಲ್ಲೆಯಿಂದ ಬಂದಂಥ ನಾನು ನಮ್ಮ ಬೆಂಗಳೂರಿನ ಮಕ್ಕಳಿಗೆ ಇಲ್ಲಿನ ಪರಿಸರಕ್ಕೆ ಒಂದು ಒಳ್ಳೆಯ ಶಿಕ್ಷಣ ಕೊಡಬೇಕು, ಒಳ್ಳೆಯ ಶಿಸ್ತನ್ನು ಕೊಡಬೇಕು.
Seven News Channel have organized a felicitation ceremony to honor students for the impeccable achievements in the second P U C annual examination. The ceremony provides a platform for parents to witness their children's achievements, making them feel proud and more engaged in their academic journey. It strengthens the home-college connection, encouraging parents to support and motivate their children in their educational pursuits. It is a pride, it is a proud moment for the college to reward the toppers who have added new feathers to the crown of J S P U College.
Good morning, everyone. Respected Director, sir, respected guests, teachers, students, and my dear parents.
I, Madhuri, from Department of Biology. Today, as we celebrate excellence, we recognize the tireless efforts, unwavering dedication, and unrelenting passion of our state rank holders and about ninety percent students. To our top achievers, I offer heartfelt co- congratulations. Your remarkable success inspires us all. Positive attitude and remark is currently pursuing her C A Intermediate in you're one step closer to achieving your highlighting her dedication and demonstrating her faith in our academic. Ramya S will be, will receive martial arts. Yes, thank you, Harshini R. Thank you, Saujanya Prabhu, receiving the cash prize. Thank you, Jatin. Her exceptional achievement, she'll be receiving achievement, she'll be receiving the cash prize. In honor of her exceptional achievement, she'll be receiving achievement. S. Kiran will exceptional achievement of his exceptional achievement. Thank you, Tanishvi, and all the cash prize of cash. Thank you for your dedication in honor of her ex- exceptional achievement. Thank you, and all, all the exceptional achievement, achievements, and will be receiving achievement. She'll be receiving the cash.
Excel in Shreya five percent in percent in board. Congratulations, Pranav. Aditya S. ninety percent cultural activity. Congratulations, Aishwarya. Congratulations, Kavana. Dayananda four point one.
Sri Durga Kiran sir, accountant, the rank holders.
Sneha P. Vishal S. Kirtana She is ex Gowda. Okay. She is pursuing a B Com as Das. Next, has secured ninety percent in board. She has Kirtana number. Percent above holder.
Come Ananya P. Come forward, Puneet. Next comes ninety-two M P percent, Shubhashri, Dhruvi J, Divya A, ninety-one point three percent.
Ninety point eight. Welcome Sahana. Next comes
Shri B V Mallikarjunaiah ಅವರೇ, Shri Manjunatha Dyavanagouda, Professor Doctor Jayaram Shetty sir, ಪ್ರಾಚಾರ್ಯರಂತಹ Shrimati Vijayalakshmi madam, Sugatha J Shetty madam, ಉಪಸ್ಥಿತರಿರುವಂತಹ ಎಲ್ಲ ಪೋಷಕರು, ಮಾಧ್ಯಮ ವರ್ಗದವರು. ನಮ್ಮ ಜೆ ಎಸ್ ಪದವಿ ಪೂರ್ವ ಕಾಲೇಜು ಕೇವಲ ನಾಲ್ಕೇ ನಾಲ್ಕು ವರ್ಷಗಳ ಅವಧಿಯಲ್ಲಿ ಅದ್ಭುತವಾದ ಸಾಧನೆಯನ್ನು ಗಳಿಸುವಂಥದ್ದು. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚಿನಲ್ಲಿ ನಡೆದ ದ್ವಿತೀಯ ಪಿ ಯು ಸಿ ಪಬ್ಲಿಕ್ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಒಟ್ಟು ಮೂವತ್ತ್ಮೂರು ರ್ಯಾಂಕ್ಗಳು ಮತ್ತು ನೂರ ಐವತ್ತು ಡಿಸ್ಟಿಂಕ್ಷನ್ಗಳು ನಮಗೆ ದೊರೆ ದೊರೆತಿರುವಂಥದ್ದು. ಈ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಅವರ ಪೋಷಕರಿಗೆ ಸನ್ಮಾನ ಸಮಾರಂಭ ಇವತ್ತಿನದ್ದು. ಇವತ್ತು ಜೆ ಎಸ್ ಪದವಿ ಪೂರ್ವ ಕಾಲೇಜು, ಕನ್ನಡಪ್ರಭ ದಿನಪತ್ರಿಕೆ ಮತ್ತು ಸುವರ್ಣ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಸುದ್ದಿವಾಹಿನಿ ಸಹಯೋಗದೊಂದಿಗೆ ನಡೆಸಿದಂಥ ಈ ಸಮಾರಂಭ ಅದ್ಭುತವಾದ ರೀತಿಯಲ್ಲಿ ಯಶಸ್ವಿಯಾಗಿದೆ. ಇದಕ್ಕೆ ಕಾರಣರಾಗಿರುವಂತಹ ಪ್ರತಿಯೊಬ್ಬರಿಗೂ ನಾನು ವಂದನೆಗಳನ್ನು ಸಲ್ಲಿಸಲು ಈ ಕಾರ್ಯಕ್ರಮ ಯೋಜನೆಯಿಂದ ಯಶಸ್ವಿಯವರೆಗೂ ನಿಮ್ಮ ಪಾತ್ರ ಬಹಳ ಮುಖ್ಯವಾದದ್ದು ಮೇಡಮ್. ನನ್ನ ತುಂಬ ಹೃದಯದಿಂದ ನಿಮಗೆ ವಂದನೆಗಳನ್ನು ಕೋರುತ್ತೇನೆ.
ಎಲ್ಲ ಟಿ ವಿ ಮಾಧ್ಯಮದವರಿಗೆ ನಮ್ಮ ಸಂಸ್ಥೆಯ ಪರವಾದ ಧನ್ಯವಾದಗಳು. ಇವತ್ತು ಜೆ ಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ನಾವು ಕಳೆದ ಶೈಕ್ಷಣಿಕ ವರ್ಷದಲ್ಲಿ ದ್ವಿತೀಯ ಪಿ ಯು ಸಿ ಪಬ್ಲಿಕ್ ಪರೀಕ್ಷೆಯಲ್ಲಿ ಒಟ್ಟು ಮೂವತ್ತ ಮೂರು ರ್ಯಾಂಕ್ಗಳನ್ನು ರಾಜ್ಯ ಮಟ್ಟದಲ್ಲಿ ಪಡೆದಿದ್ದೇವೆ. ಆ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ಮತ್ತು ಅವರಿಗೆ ಪ್ರಶಸ್ತಿಯನ್ನು, ನಗದು ಬಹುಮಾನವನ್ನು ಅವರ ರಕ್ಷಕರ ಸಮಕ್ಷಮ ಕನ್ನಡಪ್ರಭ ದಿನಪತ್ರಿಕೆ ಮತ್ತು ಸುವರ್ಣ ನ್ಯೂಸ್ ಚಾನಲ್ ಇವರ ಸಹಯೋಗದೊಂದಿಗೆ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ರಕ್ಷಕರು, ವಿದ್ಯಾರ್ಥಿಗಳು ಎಲ್ಲರಿಗೂ ಬಹಳಷ್ಟು ಖುಷಿ ಪಟ್ಕೊಂಡಿದ್ದಾರೆ. ಯಾಕೆಂದರೆ ಅವರ ವಿದ್ಯಾರ್ಥಿಗಳು ಅದ್ಭುತವಾದ ಸಾಧನೆ, ರಾಜ್ಯ ಮಟ್ಟದಲ್ಲಿ ರ್ಯಾಂಕನ್ನು ಪಡೆದು ಒಳ್ಳೆಯ ಉನ್ನತ ಶಿಕ್ಷಣಕ್ಕೆ ಇಂಜಿನಿಯರಿಂಗ್, ಮೆಡಿಕಲ್ ಮತ್ತು ಇನ್ನಿತರ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಅವರು ಸೇರ್ಪಡೆಗೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಪ್ರಾಂಶುಪಾಲರು, ಉಪನ್ಯಾಸಕರು, ನಾವು ಆಡಳಿತ ಮಂಡಳಿ, ರಕ್ಷಕರು, ವಿದ್ಯಾರ್ಥಿಗಳು ಎಲ್ಲರ ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ನಮ್ಮ ವಿದ್ಯಾಸಂಸ್ಥೆಗೆ ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಶಿಕ್ಷಣವನ್ನು ಮತ್ತು ಒಂದು ಭಾರತೀಯ ಸಂಸ್ಕೃತಿಯನ್ನು ಪರಿಚಯಿಸ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು, ಮಕ್ಕಳ ಸರ್ವತೋಮುಖವಾದ ಅಭಿವೃದ್ಧಿಗೆ ಪಠ್ಯಪೂರಕ ಚಟುವಟಿಕೆಗಳನ್ನು ಕೂಡ ಆಯೋಜಿಸಿ ಅವರನ್ನು ಒಬ್ಬ ಕ್ರಿಯಾಶೀಲ ಪ್ರಜೆಯನ್ನಾಗಿ, ಪ್ರಜ್ಞಾವಂತ ಪ್ರಜೆಯನ್ನಾಗಿ ಮಾಡ್ತಕ್ಕಂಥ ಉದ್ದೇಶದಿಂದ ಈ ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದೇವೆ. ಸಹಕರಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.